ಹಲೋ,
ಹಾ ಹೇಳಿ, ಎಂತ ಉಂಟು ವಿಶೇಷಗಳು?
ನಿಮ್ಮನ್ನ ಇಲ್ಲಿ ನೋಡ್ದಂಗಾಯ್ತು ನಂಗೆ ಓಷಿಯನ್ ಪರ್ಲ್ ಹತ್ರ.
ಯಾವುದು?
ಓಷಿಯನ್ ಪರ್ಲ್ ಹತ್ರ ನಿಮ್ಮನ್ನ ನೋಡ್ದಂಗಾತು ಆಯ್ತು.
ಹಾ ಹಾ ಹಾ, ಎಂತ ಉಂಟಂತೆ?
ಹೌದಾ? ನೀವೇನಾ?
ಯಾವುದು?
ಓಷಿಯನ್ ಪರ್ಲ್ ಹೋಟ್ಲಲ್ಲಿ ನಿಮ್ಮನ್ನ ನೋಡ್ದಂಗೆ ಆಯ್ತು. ಇಲ್ಲಿ ವೇದವ್ಯಾಸ ಕಾಮತ್ರ ಅವರೆಲ್ಲ ಇದ್ದಾರೆ, ನಾನು ಕೂಡ ಇಲ್ಲಿ ಇದ್ದೇನೆ.
ಗೊತ್ತಿಲ್ಲ ಗೊತ್ತಿಲ್ಲ, ನಾನಿದ್ದೆ, ನಾನು ಊರಲ್ಲಿದ್ದೇನೆ ಅಂತ ಒಂದೆರಡು ಕಾರ್ಯಕ್ರಮ ಉಂಟಾಗಿ. ಎಂತ ಉಂಟು ವಿಶೇಷ?
ನಿಮ್ಮ ನೋಡ್ದಂಗೆ ಆಯ್ತು ನನಗೆ.
ಹಾ, ಇರ್ಬೋದು, ಯಾರಾದ್ರೂ ಒಂದೇ ಲೆಕ್ಕದವರು ಒಂದು 7 ಜನ ಇರ್ತಾರಲ್ಲ ಜಗತ್ತಿನಲ್ಲಿ.
ಏನು ಕೋಪದಲ್ಲಿ ಮಾತಾಡ್ತೀರಿ?
ಜಗತ್ತಿನಲ್ಲಿ ಒಂದು 7 ಜನ ಒಂದೇ ಲೆಕ್ಕದವರು ಇರ್ತಾರೆ.
ಏನು ಕೋಪದಲ್ಲಿ ಮಾತಾಡ್ತೀರಿ?
ಇಲ್ಲ, ಎಂತ ಉಂಟು ಇದೆ ಓಶಾನೆ?
ನಿಮ್ಮ ನೋಡ್ದಂಗಾಯ್ತು, ಹೌದಾ ಕೇಳಲಿಕ್ಕೆ ಮಾಡಿದೆ ಅಷ್ಟೇ.
ಅಲ್ಲ ಅಲ್ಲ, ಮೀಟಿಂಗ್ ಆಗ್ತಾ ಉಂಟಾ?
ಹ್ಮ್, ಅದೇ ಕಿಶೋರ್ ಭಟ್ಟಡಿ ಯಾರ್ಯಾರು ಒಂದ್ ಎರಡು ಮೂರು ಜನರು ಕಂಡಂಗಾಯ್ತಪ್ಪ.
ಅಲ್ಲ, ಇವರು ಫಡ್ನವೀಸ್ ಇದ್ದಾರೆ ಇಲ್ಲ ಹೋಗಿಯಾರೆಲ್ಲ?
ಹಾ, ಅದೆಲ್ಲ ಕಾಣ್ಲಿಲ್ಲ, ನಾ ಇಲ್ಲೊಂಚೂರು ಹೊರಗೆ ನೋಡ್ದೆ ಅಷ್ಟೇ. ನಿಮ್ಮ ನೋಡ್ದಂಗಾಯ್ತು, ಒಬ್ರನ್ನ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಕೇಳ್ದೆ, ನೀವೇ ಹೌದಲ್ವೋ ಅಂತೇಳಿ.
ಹಾ, ಇಲ್ಲ ಇಲ್ಲ ಇಲ್ಲ, ನಾನು ಊರಲ್ಲಿದ್ದೇನೆ.
ಊರಲ್ಲಿದ್ದೀರಾ?
ಹೌದೌದು.
ಸ್ವಲ್ಪ ಮಾತಾಡ್ಲಾ? ಬ್ಯುಸಿ ಇದ್ರಾ ಅಥವಾ ಫುಲ್ ಫ್ರೀ ಇದ್ದೀರಾ?
ಇಲ್ಲ, ಹೇಳಿ ಹೇಳಿ, ಎಂತ ಉಂಟು ವಿಶೇಷ? ಹಾ.
ಎಂತ ಅಂತೇಳಿದ್ರೆ ಅದು ರಾಜಾರಾಮ್ ಭಟ್ರದ್ದು ಎಂತದ್ದು ವಿಡಿಯೋ ಇದೆಲ್ಲ ನ್ಯೂಸಲ್ಲೆಲ್ಲ ಬರ್ತಾ ಉಂಟು ಮಾರ್ರೆ, ಎಂತ ಅಂತ ಇದು?
ಹೌದು, ನಿವೃತ್ತಿ ಅಂತ ಅವರಿಗೆ ಆಗುದಿಲ್ಲ ಅಂತ, ಏಜ್ ಆಯ್ತಂತ.
ಹಾ
ಮೋದಿಗೆಲ್ಲ 75ರಲ್ಲಿ ರಿಟೈರ್ಡ್ ಅಲ್ಲ, ಇವರು 50ರಲ್ಲಿ ತಗೊಳ್ಳುದಂತ.
ಹಾ, ಸುಮ್ಮನೆ ಹೇಳ್ಬೇಡಿ, ಎಂತ ಗಲಾಟೆ ಮಾಡ್ಕೊಂಡ್ರಾ ನೀವು?
ಗೊತ್ತಿಲ್ಲ, ನನ್ನ ಹತ್ರ ನಾನು ಗಲಾಟೆ ಯಾರ ಹತ್ರ ಮಾಡುವ ವಿಷಯವೇ ಇಲ್ಲ.
ಅವರು ಅಲ್ಲ, ಅವರು ಸ್ಟಾರ್ಟಿಂಗ್ ಇಂದ ಅಷ್ಟು ಇದ್ರಲ್ಲಿ ಇದ್ದವರಲ್ವಾ, ಬೆನ್ನೆಲುಬಿನ ತರ.
ಹೌದೌದು, ನಾಲ್ಕು ಜನರಿಗೆ ಹೇಳುವವರೇ ಅದು ತಪ್ಪಿದ್ರೆ ಕಷ್ಟ ಅಂತ.
ಹ್ಮ್ ಹ್ಮ್
ಯಾವುದಕ್ಕೂ ಮಾತಾಡುವ ಒಂದು ಚೌಕಟ್ಟು ಉಂಟಲ್ಲ, ಅದ್ರೊಳಗೆ ಮಾತಾಡ್ಬೇಕಲ್ಲ ಅವರು. ಎಂತ ಇಲ್ಲ ಇಲ್ಲ, ನಮಗೆ ಎಂತದ್ದು ನ್ಯಾಯವೇ ಇಲ್ಲ, ನಮಗೆ ಎಂತ ನ್ಯಾಯವೇ ಇಲ್ಲ ಅಂತ.
ಮಾತಾಡ್ಲಿಲ್ವಾ ನಿಮ್ಮ ಹತ್ರ? ಹಾ, ಹೌದಾ?
ಹೌದೌದೌದು
ಅಲ್ಲ, ಅವರು ಅಷ್ಟು ಜವಾಬ್ದಾರಿ ತಗೊಂಡು ಹಂಗ್ ಮಾಡಿದವರು
ಹೌದೌದು ಹೌದಪ್ಪ. ಎಂತ ನಿರ್ಧಾರ ಆಗುತ್ತೆ ಅವರಿಗೆ ಕೇಳ್ಬೋದಿತ್ತು ಅಂತ, ಎಂತ ವಿಷಯ ಅಂತ.
ನಿಮ್ಮನ್ನ.
ಹೌದು,
ಅಲ್ಲ, ಅವರು ಪುತ್ತಿಲ ಪರಿವಾರದ ಬಗ್ಗೆ ತುಂಬಾ ಕೇರ್ ಇದ್ದವರು ತಾನೇ,
ಅದೇ ಅದೇ, ಎಂತ ಟೆನ್ಷನ್ ಇತ್ತ ಏನ,
ತುಂಬಾ ಜವಾಬ್ದಾರಿ ತಗೊಂಡು ಇದ್ದವ್ರು ಅಲ್ವಾ ಅವರು?
ಟೆನ್ಷನ್ ಏನಾದ್ರು ಮನೆಯಲ್ಲಿ ಉಂಟಾ ಏನ? ಬಂದೆ ಮೊನ್ನೆ ತೀರಿ ಹೋದ್ರು ಅಲ್ಲ, ಇಲ್ಲಿ ಇರುವಾಗ ಬರ್ತಾ ಇದ್ರು ಆಫೀಸಿಗೆ, ನಾವು ಒಟ್ಟಿಗೆ ಇದ್ದದ್ದಲ್ಲ.
ನಿಮ್ಮೊಟ್ಟಿಗೆ ಇರ್ತಿದ್ರಲ್ವಾ? ಅದೇ ಅದಕ್ಕೆ ಕೇಳಿದೆ, ಎಲ್ಲ ಕಡೆ ವಿಡಿಯೋ ಫೋಟೋಸ್ ಎಲ್ಲ ನಿಮ್ ಜೊತೆಗೆ ಇರ್ತಿತ್ತು ಅವರದ್ದು ಕೂಡ.
ಹೌದೌದು
ಡೆಲ್ಲಿಗೆಲ್ಲ ಬಂದಿದ್ರಲ್ವಾ, ಅಲ್ಲಿ ಎಲ್ಲ ಇತ್ತಲ್ಲ ಅವಾಗೆಲ್ಲ.
ಹೌದು ಹೌದಪ್ಪ.
ಅಲ್ಲ, ಏನಕ್ಕೆ ಮತ್ತೆ ಬಿಟ್ಕೊಟ್ರಿ ನೀವು?
ಗೊತ್ತಿಲ್ಲ, ನಾವು ಬಿಟ್ಟು ಕೊಟ್ಟಲ್ಲ, ಅವರು ಬಿಟ್ಟು ಕೊಟ್ಟದ್ದು ನಮ್ಮನ್ನು.
ನೀವೆಂತ ಹೇಳಿಲ್ವಾ ಅವ್ರು ಬಿಟ್? ಅಲ್ಲ, ಹಾಗೆಲ್ಲ ಬಿಟ್ಟು ಕೊಡುವ ಜನವ ಅವರು ಬಿಟ್ಕೊಡ್ತಾರೆ ಅಂತ ಹೇಳ್ತೀರಾ ನೀವು?
ಗೊತ್ತಿಲ್ಲ ಅಲ್ಲ, ಇಲ್ಲದ್ರೆ ಹೇಳ್ಬೇಕಲ್ಲ ಎಂತ ವಿಷಯಕ್ಕೆ ಬೇಕಾಗಿ ಬಿಡುದು ಅಂತ ನಮಗೆ ಹೇಳ್ಬೇಕಲ್ಲ.
ಗೊತ್ತಿಲ್ಲ. ಹಾ, ಅಲ್ಲ, ಹೌದು ಹೌದು, ನೀವು ಕೇಳಲಿಲ್ವಾ ಮತ್ತೆ ಏನು ಬಿಟ್ಟದ್ದು ಅಂತೇಳಿ?
ಅಲ್ಲ, ಅವರಿಗೆ ಹೇಳದಿದ್ರೆ ನಾವು ಕೇಳುದು ಎಂತದ್ದು? ಅವರೇ ಹೇಳ್ಬೇಕಲ್ಲ ಎಂತ ಕತೆ ಅಂತ.
ಹಾ ಹಾ, ಹೌದಾ?
ಈಗ ಫೋನ್ ಮಾಡ್ಬೇಕು ಒಂದ್ 2 ದಿವಸ ಕಳೆದು ಎಲ್ಲ ಕೂಲ್ ಆದ ನಂತರ ಮಾತಾಡುದು.
ಹಾ
ನಮಗೆ ಫ್ರೆಂಡ್ಶಿಪ್ ಪೊಲಿಟಿಕ್ಸ್ ಬೇರೆ, ಫ್ರೆಂಡ್ಶಿಪ್ ಬೇರೆ.
ಹಾ ಅದೌದು
ಮತ್ತೆ ನಮಗೆ ಎಂತದ್ದು ಪೊಲಿಟಿಕ್ಸ್ ಗೆ ಬೇಕಾಗಿ ನಾವು ನಿಷ್ಠುರಾಗುವಂತದ್ದು ಅವಶ್ಯಕತೆ ಇಲ್ಲ ಅಂತ, ನನಗೆ ಅಗತ್ಯ ಇಲ್ಲ ಅಂತ.
ಅದೌದು ಅದೌದು.
ಅವರೆಂತ ಎಂದ್ಕೊಂಡು ಯಾರಿಗೂ ಗೊತ್ತಿಲ್ಲ.
ಹಾ, ಅಲ್ಲ, ನನಗೇನು ಅವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಆದ್ರೆ ನಾನು ಇದಿಷ್ಟು ತಿಳ್ಕೊಂಡಿದ್ ನೋಡಿದ್ರೆ ಮತ್ತೆ ನಿಮಗೆ ತುಂಬಾ ಕೇರ್ ಆಗಿದ್ದವರು.
ಅಲ್ಲ, ಅವರಿಗೆ ಹೇಳ್ಬೋದಿತ್ತು ಅಂತ, ಹೀಗೆ ನನಗೆ ಆಗುದಿಲ್ಲ ನಾನು ಹೋಗ್ತೇನೆ ಅಂತ ಹೇಳಿದ್ರೆ ಅದ್ರ ಏನಾದ್ರು ಒಂದು ಸೊಲ್ಯೂಷನ್ ಮಾಡ್ಬೋದಿತ್ತು ಅಂತ.
ಹಾ, ಯಾರು? ನಿಮ್ಗೇನು ಹೇಳದೇನೆ ಅವರಷ್ಟೊತ್ತಿಗೆ ಹಂಗ್ ಮಾಡಿದ್ರು ಅಂತ ನೀವು ಹೇಳುದು
ಅವರಷ್ಟಕ್ಕೆ. ಹೌದು, ಇಲ್ಲ, ನಾನು ಹೇಳುದಲ್ಲ, ಅವ್ರು ಮಾಡಿದ್ದು.
ನೀವು?
ನಾನು ಹೇಳುವ ವಿಷಯ ಅಲ್ಲ, ಅವ್ರು ಮಾಡಿದ್ದು.
ಹೌದಾ? ಅಲ್ಲ, ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ರಲ್ವಾ ಮೊನ್ನೆ, ಪ್ರೆಸ್ ಮೀಟ್ ಮಾಡಿದ್ರಲ್ವಾ, ಪುತ್ತಿಲ ಪರಿವಾರದ ಈಗ ಹುಟ್ಟಿದ ಮಗು ಕೂಡ ಹೋಗುದಿಲ್ಲ ಅಂತೇಳಿ.
ಹೌದು, ಅಲ್ಲ
ಮತ್ತೆ ನೀವು BJP ಅವ್ರ ಮೀಟಿಂಗ್ಗೆ ಹೋಗಿದ್ದೇನೆ ಬೆಚ್ಚ ಆಯ್ತಾ?
ಅದೇ ಅದೇ ಹೌದು, ಗೊತ್ತಿಲ್ಲ, ಅದೇ ಹೇಳ್ಬೇಕಲ್ಲ. ನಾವು ಯಾವ್ದು ವ್ಯವಸ್ಥೆ ಇದ್ರು ಇಲ್ಲಿ ಸಮಿತಿ ಅಂತ ಹೇಳಿ ಅವರು ನಿರ್ಣಯ ಮಾಡಿದ್ದಕ್ಕೆ ನಾನು ಬದ್ಧ, ನನ್ನ ನಿರ್ಣಯಕ್ಕೆ ಅವರಲ್ಲ.
ಹ್ಮ್. ಅಲ್ಲ, ಅವ್ರಷ್ಟು ಹೇಳಿದ್ಮೇಲೆ ಅದು ಎಲ್ಲ ಮಾತಾಡಿಯೇ ಹೇಳಿದ್ದಿರ್ಬಹುದು.
ವ್ಯವಸ್ಥೆ ಅಂತೇಳಿ ಹಾಗೆ ಅಲ್ವಾ? ಹೌದು.
ಅವರು ಪ್ರೆಸ್ ಮೀಟ್ ಅಷ್ಟು ಮಾಡಿದ್ಮೇಲೆ ಮತ್ತೆ BJP ಆಫೀಸಿಗೆ ಹೋಗಿದ್ದದೊಂಥರ ಇನ್ಸಲ್ಟ್ ಅಲ್ವಾ ಎಲ್ಲರಿಗೆ, ಇಡೀ ಪುತ್ತಿಲ ಪರಿವಾರಕ್ಕೆ ಇನ್ಸಲ್ಟ್ ಅದು.
ಮತ್ತೆ ಹೌದು, ಅಲ್ಲ ಅಲ್ಲ ಅದು ಮಾತಾಡುವಲ್ಲಿ ಮಾತಾಡ್ಬೇಕಲ್ಲ, ಹೊರಗೆ ಹೋಗಿ ಮಾತಾಡಿದ್ರೆ ಆಗ್ತದಾ?
ಹ. ಓಹೋ, ನಿಮ್ಮ ಹತ್ರ ಹೇಳದೆ.
ವ್ಯವಸ್ಥೆ ಅಲ್ಲ, ಯಾರ ಹತ್ರ ಆದ್ರೂ ಇಲ್ಲಿ ಸಮಿತಿ ಅಂತ ಹೇಳಿ ಇರುವಾಗ ಅದರ ಗಮನಕ್ಕೆ ತರಬೇಕಲ್ಲ, ಯಾವುದು ತಪ್ಪು ಇದ್ರು ಒಪ್ಪಿದ್ರು ಅಲ್ವಾ?
ಹ್ಮ್ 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 ಹ್ಮ್
ನನ್ನ ಲೆಕ್ಕದಲ್ಲಿ ನಾನು ಸಂಘಟನೆಯಲ್ಲಿ ಇರುವಾಗ ಹಾಗೆ ಇದ್ದದ್ದು ವ್ಯವಸ್ಥೆಗಳು.
ಹ್ಮ್
ಹಾಗಿರುವಾಗ ಮತ್ತೆ ವೈಯಕ್ತಿಕ ಯಾವುದು ಮನಸ್ಸು ನನಗೂ ಇರ್ತದೆ ಅಂತ ಮನಸ್ಸು. ಈಗ ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇರ್ತದೆ, ನಾನು ಮೀಡಿಯಾದಲ್ಲಿ ಹೋಗಿ ಹೇಳಿದ್ರೆ ಆಗ್ತದ?
ಹ್ಮ್
ಅದಕ್ಕೆ ನಮಗೆ ಎಣ್ಣೆ ಇಡುವಾಗಲೇ ಯೋಚನೆ ಮಾಡ್ಬೇಕಲ್ಲ, ನಾವು ಎಲ್ಲಿಗೆ ಮುಟ್ಟಬೇಕು ಅಂತ ಹೇಳಿ.
ಹ್ಮ್. ಅಲ್ಲ, ಅವರು ಅಷ್ಟು ಸ್ಟ್ರಾಂಗ್ ಆಗಿ ಖಡಕ್ ಆಗಿ ಹೇಳುವವರು ಇನ್ನು ಪುತ್ತಿಲ ಪರಿವಾರದಲ್ಲಿ ಯಾರು ಇಲ್ಲಲ್ಲ.
ಅಲ್ಲ, ಹೌದೌದು, ಅಲ್ಲ ಅದು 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 ಯೋಚನೆ ಮಾಡ್ಬೇಕಿತ್ತು ಅಂತ ಮೊನ್ನೆ ನಾ ಹೇಳಿದ್ದು ನಾನೇ ಅಂತ ಹೇಳಿ ಅವರು ಯೋಚನೆ.
ಮೊನ್ನೆ ಎಷ್ಟು ಚಂದ ಹೇಳಿದ್ರು ಅವರು. ಅಂತವ್ರು ಅಲ್ಲ, ಅವರೆಂತ ಯೋಚನೆ ಮಾಡುದು? ಅಂತವ್ರು ಇಲ್ಲದೆ ಇದ್ರೆ ಪುತ್ತಿಲ ಪರಿವಾರ ಬಡವಾಗುದಿಲ್ವಾ? ಲಾಸ್ ನಿಮ್ಗಲ್ವಾ ಅವ್ರಿಗಿಂತನೂ?
ಲಾಸು ಒಟ್ಟು ಎಲ್ರಿಗೂ ಲಾಸು ಅಂತ.
ಅವರಿಗೆಂತದು?
ಈಗ ಪಕ್ಷ ಇದು ವ್ಯವಸ್ಥೆ ಎಂತ ಗೊತ್ತುಂಟಾ, ಪಕ್ಷಕ್ಕೆ ಮತ್ತು ಇದು ಎರಡಕ್ಕೂ ಲಾಸ್ ಅಂತ.
ಹಾ. ಹ್ಮ್ ಹ್ಮ್.
ಅದು ಹಾಗೆ ವ್ಯವಸ್ಥೆಯಲ್ಲಿ ಹಾಗೆ ಒಬ್ಬ ಇದ್ರೆ ಲಾಭ, ಒಬ್ಬ ಇದ್ರೆ ಲಾಸ್ ಅಂತ ಹೇಳಿ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ
ಹಂಗಲ್ಲ, ಸಂಘಟನೆ ಅಂದ್ರೆ ಅದು ಬಲಿಷ್ಠವಾಗಿರ್ಬೇಕು. ಅದ್ರಲ್ಲಿ ಕೆಲವು ವ್ಯಕ್ತಿಗಳು ಪಿಲ್ಲರ್ ತರ ಇರ್ತಾರೆ ಅಲ್ವಾ?
ಇರ್ಬೇಕು.
ಅಂತ ಪಿಲ್ಲರೇ ನಮ್ಗಿಲ್ಲದೆ ಇದ್ರೆ ಮತ್ತೆ ಇಡೀ ಬಿಲ್ಡಿಂಗ್ ಕುಸ್ದೋಗ್ತದೆ ಅಲ್ವಾ ನಮ್ದು.
ಸುಮ್ಮನೆ ಅಲ್ಲ, ಸುಮ್ಮನೆ ಅದೆಲ್ಲ ಎಣಿಸಿಕೊಳ್ಳುದು ಅಂತ. ಆ ಟೈಮಿಗೆ ಟೈಮಲ್ಲಿ ಯಾವುದೆಲ್ಲ ಆಗ್ಬೇಕು ಹಾಗೆ ಹಾಗೆ ಆಗುದು ಅಂತ.
ಹ. ಹ್ಮ್
ಇಲ್ಲದ್ರೆ ಹೀಗೆಲ್ಲ ಆಗ್ತದೆ ಅಂತ ಯಾರಲ್ಲೂ ಕನಸಲ್ಲಿ ನೆನೆಸಲಿಕ್ಕೆ ಉಂಟಾ?
ಹ್ಮ್.
ಅವರೆಲ್ಲ ಭಾರಿ ಕೆಲಸ ಮಾಡಿದವರು ಅಂತ ಈ ವ್ಯವಸ್ಥೆಯೊಟ್ಟಿಗೆ.
ಅದೇ, ಅದಕ್ಕೆ ನಾನು ಕೇಳಿದೆ.
ಅವರು ಅದನ್ನು ಅಷ್ಟು ಯೋಚನೆ ಮಾಡ್ತಾ ಇದ್ರೆ ಇದೆಲ್ಲ ಇರ್ಲಿಲ್ಲ ಅಂತ.
ಅಲ್ಲ, ಅವರಲ್ಲ, ನನಗನ್ಸೋದು ಅವ್ರು ಯಾಕೆ ಯೋಚನೆ ಮಾಡ್ಬೇಕು? ಅವರು ಒಬ್ಬ ವ್ಯಕ್ತಿಯಾಗಿ ಅವರು ಶ್ರಮ ಹಾಕಿದ್ದಾರೆ. ಆದ್ರೆ ಪುತ್ತಿಲ ಪರಿವಾರಕ್ಕೆ ಒಂದ್ ಸಂಘಟನೆಯಾಗಿ ರಾಜಕೀಯ ಪಕ್ಷಕ್ಕೆ ಇಳಿದ ಮೇಲೆ, ರಾಜಕೀಯಕ್ಕೆ ಇಳಿದ ಮೇಲೆ ಅಂತ ವ್ಯಕ್ತಿಗಳ ಬಲ ಬೇಕು ಅಂತ ಪುತ್ತಿಲ ಪರಿವಾರದವ್ರು ಯೋಚನೆ ಮಾಡ್ಬೇಕು ಅಂತೇಳಿ. ಲಾಸ್ ಕಳ್ಕೊಳ್ತಾ ಇರೋದು ಪುತ್ತಿಲ ಪರಿವಾರ.
ಅದು
ಹೀಗೆ ಒಬ್ಬೊಬ್ರನ್ನಾಗೆ ಲಾಸ್ ಮಾಡ್ಕೊಂಡೋದ್ರೆ ಎಂತ ಇರ್ತದೆ ಅವಾಗ ಹೇಳಲಿಕ್ಕೆ? ಲಾಸ್ಟ್ ಅರುಣಣ್ಣ ಮಾತ್ರ ಇರ್ತಾರೆ.
ಇಲ್ಲ, ಇದೆಲ್ಲ ಸುಮ್ಮನೆ ಅಂತ. ನಾವು ಕೂಡ ಅಲ್ಲ, ಇನ್ನೊಬ್ಬನನ್ನು ನಾವು ಬೆಳೆಸುವುದೇ ನಮ್ಮ ಬುದ್ಧಿವಂತಿಕೆ ಅಲ್ಲ. ನಾವು ವರ್ಷಕ್ಕೊಂದು 4-5 ಲೀಡರ್ ಅನ್ನು ಮಾಡದಿದ್ರೆ ಒಬ್ಬನ ಹತ್ರ ಉಳಿಸ್ಲಿಕ್ಕೆ ಆಗಿದೆ. ನಮಗೆ ಈಗ ಒಂದು 4-5 ಲೀಟರ್ ರೆಡಿ ಇದ್ದಾರೆ ಅಂತ. ನಾನು ಅಲ್ಲದಿದ್ರು ಇದು ಆಲ್ಟರ್ನೇಟಿವ್ ವ್ಯವಸ್ಥೆ ಆಗಿ ಹೋಗ್ತದೆ ಅಂತ. ಅದು ಸುಮ್ಮನೆ ಅಂತ.
ಯಾರು ಪ್ರಸನ್ನ ಮರ್ತಾ ಇವ್ರ? ಉಮೇಶ ಪ್ರಸನ್ನ ಮರ್ತಾ?
ಎಲ್ರು ಇದ್ದಾರೆ, 4-5 ಜನ ಇದ್ದಾರೆ, ಏನ್ ತೊಂದರೆ ಇಲ್ಲ.
ಹ್ಮ್
ಅದರಲ್ಲಿ ಇದ್ದಾರೆ ಅಂತ ಒಂದು 4-5 ಜನ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾರೆ ಅಂತ.
ಹ್ಮ್ ಹ್ಮ್
ಅದು ಅಲ್ಲ, ಸಂಘಟನೆಯಲ್ಲಿ ಇರುವ ವ್ಯವಸ್ಥೆಗಳಲ್ಲ ಅದೆಲ್ಲ,
ಹ್ಮ್
ಎಲ್ಲ ಕಥೆಗಳು.
ಎಲ್ಲ ಕತ್ತೆಗಳು.
ಮತ್ತೆ ಹೌದು, ಮತ್ತೆ ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡ್ಬೇಕಷ್ಟೇ ಅಂತ. ಏನ್ ಹೇಳ್ತೀರಿ?
ಕಾಲವೇ ಎಲ್ಲದಕ್ಕೆ ಉತ್ತರ ಕೊಡ್ಬೇಕು, ಆದ್ರೆ ಸ್ವಯಂಕೃತ ಅಪರಾಧ ಆಗಬಾರ್ದು ಅಂತೇಳಿ ಒಂದ್ ಅಲ್ಲ, ಜವಾಬ್ದಾರಿ ಹೊತ್ಕೊಂಡವ್ರು ಒಂದೊಂದೇ ಒಂದೊಂದೇ ಚದುರು ಹೋಗ್ಲಿಕ್ಕೆ ಬಿಡಬಾರ್ದು.
ಆಗಬಾರ್ದು, ಆಗಬಾರ್ದು.
ಯಾರೋ ಯಾರೋ ಈಗ ಕಾರ್ಯಕರ್ತರಂಗಿದ್ದವ್ರು ಸಣ್ಣ ಪುಟ್ಟ ಇದ್ದವ್ರು ಹೋದ್ರೆ ತೊಂದ್ರೆ ಇಲ್ಲ.
ಅಲ್ಲ
ಶುರುವಲ್ಲಿ ಕಟ್ಟು ನಿಲ್ಲಿಸ್ಲಿಕ್ಕೆ ಜೊತೆಗಿದ್ದವ್ರನ್ನ ಬಿಟ್ಟುಕೊಟ್ರೆ ಹತ್ತಿದ ಏಣಿಯನ್ನ ಒದ್ದ ಹಾಗೆ ಆಗ್ತದ ಅಂತೇಳಿ.
ವ್ಯವಸ್ಥೆ ಹೌದು, ಅಲ್ಲ ಅದು ಎರಡು ಸೈಡ್ ಅಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳಿ.
ಅದು ಎರಡು ಸೈಡ್ ಅಲ್ಲಿ ಯೋಚನೆ ಮಾಡ್ಲಿಕ್ಕೆ ಅವ್ರಿಗೆಂತ ಈಗ ಪುತ್ತಿಲ ಪರಿವಾರದಿಂದ ಒಂದು ಅಧಿಕಾರ ಬೇಕು ಅಥವಾ ಏನಾದ್ರು ಸ್ಥಾನಮಾನ ಬೇಕು ಹಾಗೆ ಬೇಡಿಕೆ ಇಟ್ಟ ವ್ಯಕ್ತಿ ಅವರು, ನಂಗೆ ಗೊತ್ತಿಲ್ಲ ಅವ್ರೇನಾದ್ರು ಸ್ಥಾನಮಾನಕ್ಕೆ ಕೇಳಿದ್ರಾ?
ಕಾರ್ಯಕರ್ತನ ಇಲ್ಲ ಇಲ್ಲ ಇಲ್ಲ, ಹಾಗೆ ಹಾಗೆ ಅಂತ ಇಲ್ಲ ಇಲ್ಲ ಎಂತ ಇಲ್ಲ.
ಅಂದ್ಮೇಲೆ ಅವ್ರು ಹೊರಗೋದ್ರೆ ಅವ್ರಿಗೇನ್ ಲಾಸು? ಇದು ಪುತ್ತಿಲ ಪರಿವಾರಕ್ಕೆ ಲಾಸ್. ಅವರು ನಿಸ್ವಾರ್ಥವಾಗಿ ತಮ್ಮ ಶ್ರಮವನ್ನ ಧಾರೆ ಎರೆದ್ರು.
ಅದು ಸುಮ್ಮನೆ ಅಲ್ಲಲ್ಲ, ನಮಗೂ ಕೂಡ ಗೌರವ ಬಂದದ್ದು ಸಂಘಟನೆಯ ಒಳಗೆ ಬಂದದ್ರಿಂದ ಅವರಿಗೂ ಅದೇ ಆಗುದು ಅಂತ ಅಪ್ಲೈ ಆಗುದು.
ಹಾ
ಮತ್ತೆ ವೈಯಕ್ತಿಕವಾಗಿ ಹೊರಗೆ ಹೋಗುವಾಗ ಎಂತದಾಗುದಿಲ್ಲ ಇವ್ರೆ. ಅದು ಹಾಗೆ ಅಂತ ವ್ಯವಸ್ಥೆ ಒಳಗೆ ಇದ್ರೆ ನಿಮ್ಮೊಟ್ಟಿಗೆ ಒಂದು 10 ಜನ ಇದ್ರೆ ನೀವೊಂದು ಲೀಡರ್ ಆಗುದಲ್ಲ.
ಹಾ
ನೀವು ಒಬ್ಬರೇ ಹೊರಗೆ ಹೋದ್ರೆ 9 ಜನ ಒಟ್ಟಿಗೆ ಇದ್ರೆ ಅವರ ಅಲ್ಲಿ ಒಬ್ಬರು ಲೀಡರ್ ಆಗ್ತಾರಲ್ಲ.
ಹ್ಮ್ ಅಲ್ಲ, ನಾನ್ ಹೇಳ್ದೀಗ ನೀವು ದೊಡ್ಡ ಲೀಡರ್ ಆಗಿ ಬೆಳೀತಾ ಇದ್ದೀರಿ. ಈಗ ನಿಮ್ ಸುತ್ತಮುತ್ತ ನಿಮ್ಮ ಹಿತೈಷಿಗಳು ಅನ್ಸ್ಕೊಂಡವ್ರು, ನಿಮ್ ಬೆನ್ನೆಲುಬಾಗಿದ್ದವ್ರನ್ನ ಎಲ್ಲಾರನ್ನೂ ನೀವು ಕಳ್ಕೊಳ್ತಾ ಹೋದ್ರೆ ಅದ್ರ ಪೆಟ್ಟು ನಮ್ಮ ಅರುಣ್ ಭಟ್ರಿಗಲ್ವಾ?
ಅಲ್ಲ ಅದಲ್ಲ, ಅದು ವ್ಯವಸ್ಥೆ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ. ಇದು ಒಂದೇ
ಅಲ್ಲ, ಅವ್ರು ಯೋಚನೆ ಮಾಡ್ಲಿಕ್ಕೆ ಅವ್ರಿಗೆ ಎಂತದು? ಅವ್ರ ಪುತ್ತಿಲ ಪರಿವಾರ ನೀವೀಗ ಸಮಾಜದ ಮುಂದೆ ತೋರ್ಸ್ಕೊಳ್ತಾ ಇದ್ದವ್ರು ನಾಯಕ, MP candidate, MLA candidate ಅಂತೇಳಿ. ನಿಮ್ಗೆ ಬ್ಯಾಕ್ ಬೋನ್ ಇದ್ದವ್ರನ್ನ ನೀವು ಕಳ್ಕೊಳ್ತಾ ಹೋದ್ರೆ ಅವ್ರೇನ್ ಯೋಚನೆ ಮಾಡುದು? ಅವ್ರು ಬಿಟ್ಟಾಕ್ತಾರೆ, ಅವ್ರ ಬಿಸ್ನೆಸ್ ನೋಡ್ಕೊಂಡು ಕೂತ್ಕೊಳ್ತಾರೆ. ಅವಾಗ ಲಾಸ್ ನಿಮಗೆ ಅಂತಂತ. ಈಗ ಬಿಜೆಪಿಗೆ ಆದ ಹಣೆ ಬರ ನೋಡಿ, ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ನಾಯಕರು ಎಲ್ಲ ಹೊರಬಿದ್ರು, ಲಾಸ್ ಈಗ ಬಿಜೆಪಿಗೆ, ಹೊರಗೆ ಬಿದ್ದವರಿಗೆಲ್ಲ.
ಹೌದು, ಅಲ್ಲ ಹೊರಗೆ ಹೋದವರು ಕೂಡ ಸಿಂಗಲ್ ಆದ್ರಲ್ಲ.
ನೀವು ಹೊರಗೆ ಇದ್ದೀರಿ, ನೀವು ಸಿಂಗಲ್ಲ, ಎಷ್ಟು ಸಾವಿರ ಜನ.
ಅದು ಹಾಗೆ ಅಂತ ವ್ಯವಸ್ಥೆಯ ಒಳಗೆ ಚೌಕಟ್ಟನ್ನು ಬಿಟ್ಟು ಹೊರಗೆ ಹೋದ್ರೆ ಒಂದೊಂದು ಸಲ ವ್ಯವಸ್ಥೆ ಹಾಳಾಗ್ತದೆ ಅಂತ. ಒಂದೊಂದ್ ಸಲ ವ್ಯವಸ್ಥೆ ಸುಧಾರಿಸಿಕೊಂಡು ಹೋಗ್ಲಿ.
ಅಲ್ಲ, ಹಾಂಗಲ್ಲ ರೀ ನಾನು ಹೇಳುದು. ಈಗ ಸಾಮಾನ್ಯ ಜನರು ಹೊರಗ್ ಹೋದ್ರೆ ಮನೆ ಒಂದೊಂದು ಕಂಬ ಕಳಚ್ಕೊಂಡಂಗೆ. ಈಗ ಲೀಡರ್ಶಿಪ್ ಬಯಸಿ ಇದ್ದವರು ಹೊರಗೆ ಹೋದ್ರೆ ಲಾಸ್ ವೈಯಕ್ತಿಕವಾಗಿ ಅವರಿಗೆ. ಈಗ
ಅದಕ್ಕೆ ನಾವು ಲೀಡರ್ ಅನ್ನು ರೆಡಿ ಮಾಡುದು ಅಂತ, ಒಂದು 5-10 ಲೀಡರ್ ಅನ್ನು ನಾವು ರೆಡಿ ಮಾಡುದು ಅದಕ್ಕೆ, ಯಾರು ಹೋಗಬಾರ್ದು ಅಂತ.
5-10 ಲೀಡರ್ ರೆಡಿ, 5-10 ಲೀಡರ್ಗಳನ್ನ ರೆಡಿ ಮಾಡಿದ್ರೆ ಅವರಿಗೆ ಈಗ ಜವಾಬ್ದಾರಿ ತಗೊಳ್ಳುವವ್ರು ಇರ್ತಾರಲ್ಲ ಲೀಡರಿಗೆ ಕೆಳಗೆ, ಅಥವಾ ಲೀಡರ್ಶಿಪ್ ಗೈಡ್ ಮಾಡುವವರು, ನಡ್ಸ್ಕೊಂಡು ಹೋಗೋರು, ಅಂತವ್ರನ್ನ ಕಳ್ಕೊಳ್ತಾ ಹೋದ್ರೆ ದುರ್ಬಲ ಆಗುದಿಲ್ವಾ ಅಂತ ನಾನು ಕೇಳೋದು.
ಹ್ಮ್ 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 ಇಲ್ಲ, ದುರ್ಬಲ್ ಲಾಸ್ ಎಲ್ರಿಗೂ ಲಾಸ್ ಆಗ್ತದೆ ಸ್ವಲ್ಪ ಸ್ವಲ್ಪ, ಅದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ಹೋಗುದು. ಸಂಘಟನೆ ಅಂದ್ರೆ ಹಾಗೆ.
ಹೌದು. ಈಗ ಇನ್ನೊಂದ್ ಎಂತ ಹೇಳ್ತೀರಿ ನೀವು ಹಂಗಾದ್ರೆ? ಈಗ ಯಾರಾದ್ರೂ ಪ್ರೆಸ್ನವ್ರು ನೀವು ಎದುರು ಬಂದ್ರೆ ಕೇಳೇ ಕೇಳ್ತಾರೆ, ಹುಟ್ಟಿದ ಮಗು ಸಹ ಹೋಗುದಿಲ್ಲ ಇನ್ನು BJP ಒಟ್ಟಿಗೆ ಹೇಳಿಕೊಂಡು ನೀವು ಹೋದ್ರಿ ಮೊನ್ನೆ,
ಅದು ಅದು ನಾವು ಹೇಳಿದ್ದೆ ಅಲ್ಲಲ್ಲ, ನಾವು ಹೇಳಿದ್ದೆ ಅಲ್ಲಲ್ಲ, ಆ ಸ್ಟೇಟ್ಮೆಂಟ್ ನಾವು ಕೊಟ್ಟದ್ದೇ ಅಲ್ಲಲ್ಲ.
ಅದನ್ನ ಹೇಳ್ತೀರಾ ಈಗ ನೀವು ಸ್ಟೇಟ್ಮೆಂಟ್? ನಾವು
ನಾವು ಅವರು ಕೊಡುವಾಗ ಸ್ಟೇಟ್ಮೆಂಟ್ ಕೊಡುವಾಗ ನಾವು ಎಲ್ಲೂ ಇಲ್ಲ, ಅವರದು ವೈಯಕ್ತಿಕ ಅಭಿಪ್ರಾಯ ಅಂತ, ಅದು ಅವರ ಹತ್ರವೇ
ಅವ್ರು ಅವಾಗ ಪುತ್ತಿಲ ಪರಿವಾರದ ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಅದು ವೈಯಕ್ತಿಕ ಹೆಂಗಾಯ್ತು ಅದು?
ಜವಾಬ್ದಾರಿ ಇರ್ಲಿಲ್ಲಲ್ಲ. ಮೀಡಿಯಾಕ್ಕೆ ಹೋಗುವಾಗ ಮಾನ್ಯತೆ ಮಾಡುವಂಥದ್ದು ಅವರಿಗೆ ಏನು ಜವಾಬ್ದಾರಿ ಅಂತೇಳಿ ನೋಡಿ ಹಾಕುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಜವಾಬ್ದಾರಿ, ಅಧಿಕೃತ ಜವಾಬ್ದಾರಿ ಯಾವ್ದು ಇರ್ಲಿಲ್ಲಲ್ಲ. ಹಾಗೆ ಆ ಪ್ರಶ್ನೆ ನಮ್ಮ ಹತ್ರ ಕೇಳುವಂತ ವಿಷಯವೇ ಇಲ್ಲ ಅಲ್ಲ. ಅವರು ಹೇಳಿದ್ದಕ್ಕೆ ನಮ್ಮ ಹತ್ರ ಹೇಗೆ ಕೇಳುದು? ನಮ್ಮ ಅಧಿಕೃತ ಯಾರು ಅಧ್ಯಕ್ಷರ ಕಾರ್ಯದರ್ಶಿ ಹೇಳಿದ್ರೆ ನಾನು ಆ ಸಣ್ಣ ಮಗು ಕೂಡ ಮಾಡುದಿಲ್ಲ ಅಂತ ಹೇಳಿದ್ರೆ ಕೇಳಿದೆ.
ಅಲ್ಲ, ನೀವು ನಾವೊಂದು ಪರ್ಸನಲ್ ಆಗಿ ಕೇಳ್ತೇನೆ ನಿಮ್ಮ ಹತ್ರ, ಮೊದಲಿಂದ ನೋಡಿದ್ದಕ್ಕೆ ಕೇಳ್ತೇನೆ, ನನಗೆ ಜಾಸ್ತಿ ಮತ್ತೆ ಏನು ಗೊತ್ತಿಲ್ಲಲ್ಲ, ನಿಮ್ಗೂ ಗೊತ್ತುಂಟು ಪುತ್ತಿಲ ಪರಿವಾರದ ಬಗ್ಗೆ ನಂಗೆ ಏನು ಗೊತ್ತಿಲ್ಲ, ಹೊರಗಡೆ ನ್ಯೂಸ್ ಅಲ್ಲೆಲ್ಲ ಎಷ್ಟು ನೋಡ್ತೇನೆ ಅಷ್ಟೇ ನಂಗೆ ಗೊತ್ತಿರೋದು, ನಿಮ್ಮ ಹತ್ರ ಮಾತಾಡಿ ಗೊತ್ತಿರೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕೇಳುದು, ಶುರುವಿಂದ ಇದ್ದವರನ್ನ, ಸ್ಟಾರ್ಟಿಂಗ್ ಇಂದ ಇದ್ದವರನ್ನ, ಅವರದ್ದು ಸ್ಟಾರ್ಟಿಂಗ್ ಒಂದು ವಿಡಿಯೋ ಇತ್ತು ನೋಡಿ, ನನ್ನ ತನು ಮನ ಧನದಿಂದ ಸಹಕಾರ ಕೊಡ್ತೇನೆ, ನೀವು ನಿಲ್ಲಿ, ನಾವು ನಿಮ್ಮ ಜೊತೆಗಿದ್ದೇವೆ, ಜೀವಕ್ಕೆ ಜೀವ ಕೊಡ್ತೇನೆ ಹೇಳಿ ಅನ್ನೋ ಒಂದು ವಿಡಿಯೋ ತುಂಬಾ ವೈರಲ್ ಆಗಿದ್ದು ಉಂಟಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸ್ಟಾರ್ಟಿಂಗ್ ಇಂದ ಜೀರೋದಿಂದ ಅವ್ರು ನಿಂತವ್ರನ್ನ ಈಗ ನೀವು ಬೇಜಾರ್ ಮಾಡಿಸಿ ಅದು ಹೊರಗೆ ಹಾಕದಂಗಲ್ವಾ ನೀವು?
ಹೌದು.
ಈಗ ನೀವು ದ್ರೋಹ ಮಾಡ್ದಂಗ ಆಗುದಿಲ್ವಾ?
ಅಲ್ಲಪ್ಪ, ಅಲ್ಲ ಅಲ್ಲ, ನಮ್ಮದು ವಿಷಯವೇ ಇಲ್ಲ ಅಲ್ಲ. ನಾವೀಗ ಹೊರಗೆ ಹಾಕಿ
ಅವರಿಗೆ ಬೇಕು ಅಂತ ಬಂದಿದ್ದಲ್ಲ, ಅವರು ನಿಮ್ಮನ್ನ ಸಪೋರ್ಟ್ ಮಾಡ್ಬೇಕು ನಿಮಗೆ.
ಅದು ಅದವರ ತಲೆಯಲ್ಲಿ ಬೇಕಲ್ಲ, ಅವರ ತಲೆಯಲ್ಲಿ ಅದೇ ಬೇಕಲ್ಲ.
ಅಯ್ಯೋ, ತಲೆಯಲ್ಲಿ ಇದ್ದಿದ್ದಕ್ಕೆ ಬಂದಿದ್ದಲ್ವಾ ಅವರು? ಅವ್ರಿಗೆ ಹಂಗಿಲ್ಲದಿದ್ರೆ ಈಗ ಹೊರಗೆ ಬೀಳೋದು, ಅವ್ರು ಯಾವತ್ತೋ ಹೊರಗೆ ಬೀಳ್ತಿದ್ರಲ್ವೇನ್ರಿ?
ತನುಮನ ಧನ ಕೊಡ್ತೇನೆ ಅಂತೇಳಿ ಹೇಳಿದವರು ಅವರೌದು.
ಹಾ ಹಾ
ಅವರ ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕಲ್ಲ, ನಾನು ಅವತ್ತು ಹೇಳಿದ್ದೌದು, ನಾನು ಮಾಡುದು ತಪ್ಪು ಅಂತೇಳಿ ಅವರಿಗೆ ಗೊತ್ತಾಗಬೇಕಲ್ಲ.
ಹಾ ಅವ್ರು ಮಾಡುದು ಅವರ ಸೇವೆಯನ್ನ, ಅವರ ಶ್ರಮವನ್ನ ನೀವು ಉಳಿಸ್ಕೊಳ್ಳಿಕ್ಕೆ ಫೇಲ್ ಆದ್ರ ಅಂತ ನಾನು ಕೇಳೋದು.
ನಾವು ಯಾವಾಗ್ಲೂ ಗೌರವ ಕೊಡುತ್ತೇವೆ, ನಮ್ಗೆ ಯಾವಾಗ್ಲೂ ಅವರ ಬಗ್ಗೆ ಗೌರವ ಉಂಟು, ಎಲ್ಲ ಉಂಟು. ಅವರಿಗೆ ಹೊರಗೆ ಹೋಗಿದ್ದೆ
ಗೌರವ ಕೊಡೋದಲ್ಲ, ಕರೆಕ್ಟ್ ಆಗಿ ಒಂದು ನಡೆಸ್ಕೊಂಡು ಹೋಗುವ ಶಕ್ತಿಯನ್ನು ಕಳ್ಕೊಂಡ್ರ ನೀವು ಪುತ್ತಿಲ ಪರಿವಾರದವರು ಅಂತ ನಾನು ಕೇಳ್ತಾ ಇರೋದು.
ಇಲ್ಲ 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 ಇಲ್ಲ, ಅವರು ಸ್ವಲ್ಪ ವ್ಯವಸ್ಥೆ ಒಳಗೆ ಇದು ಮಾಡುವನ್ನು ಅವರು ಕಳ್ಕೊಂಡದ್ದು ಅಷ್ಟೇ, ಬೇರೇನಿಲ್ಲ.
ಅವ್ರು ಕಳ್ಕೊಳ್ಳಿಕ್ಕೆ ಅವ್ರು ಗಳಿಸ್ಕೊಳ್ಬೇಕು ಅಂತ ಬರ್ಲಿಲ್ಲಲ್ಲ ಪುತ್ತಿಲ ಪರಿವಾರಕ್ಕೆ.
ಅದೇ ಅದು ಯೋಚನೆ ಮಾಡ್ಬೇಕಿತ್ತಲ್ಲ ಹೋಗುವಾಗ ಕೂಡ.
ಅವ್ರು ಯೋಚನೆ ಮಾಡೋದ್ ಬೇಡ, ಗಳಿಸ್ಕೊಳ್ಬೇಕು ಬಂದ್ರೆ, ಅವ್ರು ಸ್ವಾರ್ಥಕ್ಕಾಗಿ ಬಂದ್ರೆ ಅವ್ರು ಯೋಚನೆ ಮಾಡ್ತಿದ್ರು, ನಾನಿಲ್ಲಿ ಗಳಿಸ್ಕೊಳ್ಳಿಕ್ಕೆ ಬಂದವನು, ಹಾಗಾಗಿ ನಾವು ಉಳಿಸ್ಕೊಳ್ಬೇಕು, ಇಲ್ಲಿ ಇರ್ಲಿಕ್ಕೆ ನೋಡ್ಬೇಕು ಅಂತ ಯೋಚನೆ ಮಾಡ್ತಿದ್ರು.
ಹ ಹ
ಅವರು ಅವರಿಗಾಗಿ ಬರ್ಲಿಲ್ಲ, ನಿಮಗಾಗಿ ಬಂದವರಲ್ಲ. ಈಗ ನೀವು ಕಳ್ಕೊಂಡ್ರಲ್ಲ ಅವ್ರನ್ನ ಅಂತ ನಾ ಕೇಳ್ತಾ ಇರೋದು.
ಹೌದು. ಅಲ್ಲ ಅಲ್ಲ, ನಾವು ಕಳ್ಕೊಂಡದಲ್ಲ, ಅವರು ಕಳ್ಕೊಂಡದ್ದು ಅಷ್ಟೇ.
ಅವ್ರು ಕಳ್ಕೊಳ್ಳಿಕ್ಕೆ ಎಂತ ಗಳಿಸ್ಕೊಳ್ಳಿಕ್ ಬಂದಿದ್ರು ಅವ್ರ ಪರಿವಾರದವ್ರಿಗೆ ಅಂತೇಳಿ.
ಅದು ನೀವು ತಿಳ್ಕೊಂಡದಷ್ಟೇ.
ಹೌದಾ?
ಹೌದೌದೌದೌದು.
ಹ್ಮ್.
ಅವ್ರದ ನಮ್ಮಿಂದ ಯಾವುದು ಗೊತ್ತಿದ್ದು ತಪ್ಪಾಗ್ಲಿಲ್ಲ.
ಓಹೋ. ಹಾ ಹಾ ಹಾ
ಅವರ ವೈಯಕ್ತಿಕ ಕೆಲವು ಇರಬಹುದು ಅಂತ ಹೇಳಿ ಎಂತದ್ದು ಗೊತ್ತಿಲ್ಲ. ಅವರು ನಮ್ಮ ಹತ್ರ ಹೀಗೆ ಓಪನ್ ಆಗಿ ಮಾತಾಡುವಾಗ ಹೇಳಿಯಾರೆ ಇನ್ನು ಮುಂದಿನ ದಿವಸದಲ್ಲಿ.
ಹಾ. ಹೌದಾ? ಹಾ.
ಹಾಗೆ ನಾವು ಮತ್ತೆ ಅವರು ಹೊರಗೆ ಹೋದ್ರು ಅಂತ ಹೇಳಿ ನಾವು ಮೊದಲನಾಗಿ ದೋಸ್ತಿಗಳು ದೋಸ್ತಿಗಳೇ, ಮತ್ತೆ ವೈಯಕ್ತಿಕ ಕೆಲವು ನಿರ್ಧಾರಗಳನ್ನ ಅವರಿಗೆ ತಗೊಳ್ಳಿಕ್ಕೆ ನಾವು ಅದು ಒತ್ತಡ ಆಗುವಾಗಿಲ್ಲ ಅಂತ.
ಹೌದು. ಹಾ, ಹೌದು ಹೌದು.
ಅಲ್ವಾ? ಹಾಗೆ ಸಂಗತಿಗಳು.
ಪ್ರತ್ಯೇಕ ನಿಲ್ತಾರೆ ಹಾಗಾದ್ರೆ ನೀವು. ನಾವು ಓಟ್ ಹಾಕ್ಲಿಕ್ಕೆ ರೆಡಿ ಇರ್ಬೇಕು ಆಯ್ತು ಅರುಣ್ ಭಟ್ರಿಗೆ.
ಹೌದು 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 ಹೌದು.
ಪಕ್ಷೇತರ ನಿಲ್ತೀರಿ ಗ್ಯಾರಂಟಿ, ಯಾರಾದ್ರೂ ಕೂಡ.
ನೋಡ್ಬೇಕು ಇನ್ನು ಹೇಗಂತೇಳಿ. ಎಲ್ಲ ಒಂದು
ಕಿಶೋರ್ ಬೊಟ್ಟಾಡಿಗ ಹೇಳ್ತಾ ಇದ್ದಾರ? ಹೌದಾ?
ಗೊತ್ತಿಲ್ಲ ಗೊತ್ತಿಲ್ಲ ಎಂತ ಅಂತ ಕೊಡ್ತಾರಂತೆ.
ಹಾ, ಎಂತದ ಇವತ್ತಿನ ಮೀಟಿಂಗ್ ಇದೆ ಅಂತ ಅನಿಸ್ತದೆ, ಇಲ್ಲಿ ಕಂಡಂಗಾಯ್ತು.
ಹಾ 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 ಇರ್ಲಿಕ್ಕೂ ಸಾಕು.
ಹಾ, ನಿಮ್ಮ ನೋಡ್ದಂಗಾಯ್ತಾ, ಅರೆ ನೀವು ಬಂದಿದ್ದೀರಾ ಏನೋ ಅಂತೇಳಿ ಸಡನ್ ಕಾಲ್ ಮಾಡಿದ, ಅದಕ್ಕೆ ಕೇಳುವಂತೆ ಹಾಗೆ.
ಹಾ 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 ಸರಿ, okay okay.
Okay okay, bye bye. Okay.
Yeah.